Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ವೀಕ್ಷಕರೇ, ತಾವು ನೋಡ್ತಕ್ಕಂಥದ್ದು ಗೋಣಿಕೊಪ್ಪ ನಗರದಲ್ಲಿ ತಿರಂಗ ಯಾತ್ರೆ ಅತ್ಯಂತ ಸುಂದರವಾಗಿ ಮೂಡಿ ಬರ್ತಾ ಇದೆ. ವಿರಾಜಪೇಟೆ ತಾಲೂಕಿನ BJP ಯುವ ಮೋರ್ಚಾ ಹಾಗೂ OBC ಮೋರ್ಚಾದ ವತಿಯಿಂದ ಇಂಥ ಒಂದು ಕಾರ್ಯಕ್ರಮವನ್ನು ದೇಶಭಕ್ತರೆಲ್ಲರೂ ಸೇರಿ ಮಾಡ್ತಾ ಇದ್ದಾರೆ. ಆ ಒಂದು ದೃಶ್ಯವನ್ನು ನಿಮಗೆ ನಾನೀಗ ಸಂಪೂರ್ಣವಾಗಿ ತೋರಿಸ್ತಕ್ಕಂಥ ಒಂದು ಪ್ರದೇಶದಿಂದ, ಎತ್ತರದ ಪ್ರದೇಶದಿಂದ ನಿಮಗೀಗ ನಾನು ತೋರಿಸ್ತಾ ಇದ್ದೀನಿ. ಮೆರವಣಿಗೆಯಲ್ಲಿ ಮಾಜಿ ಶಾಸಕರಾದ ಅಪ್ಪಚ್ಚು ರಂಜನ್ ಅವರು ಕೂಡ ಸೋಮವಾರಪೇಟೆ ಭಾಗದಿಂದ ಆಗಮಿಸಿದ್ದಾರೆ. ಸಾಕಷ್ಟು ಕಾರ್ಯಕರ್ತರು, BJP ಪಕ್ಷದ ಮುಖಂಡರು ಇದರಲ್ಲಿ ಭಾಗವಹಿಸಿದ್ದಾರೆ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಸಾಕಷ್ಟು ಕಾರ್ಯಕರ್ತರು ಇಲ್ಲಿ ಭಾಗವಹಿಸಿರೋದು ತಾವು ನೋಡ್ಬೋದು. ಈ ತಿರಂಗ ಯಾತ್ರೆಯ ಜವಾಬ್ದಾರಿಯನ್ನು ಕೊಡಗು ಜಿಲ್ಲೆಯ BJP ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಚಲನ್ ಕುಮಾರ್ ಅವರು ನಿಭಾಯಿಸ್ತಾ ಇದ್ದಾರೆ. ಈಗ ತಾವೇನು ನೋಡ್ತಾ ಇದ್ದೀರಿ, ಇದು ಗೋಣಿಕೊಪ್ಪ ಬಸ್ ನಿಲ್ದಾಣದಲ್ಲಿ ಕಾಣತಕ್ಕಂಥ ಒಂದು ವಿಶೇಷವಾದಂಥ ಸನ್ನಿವೇಶ. ಭಾರಿ ಸುಂದರವಾಗಿ ಈ ಒಂದು ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಶಾಲಾ ಮಕ್ಕಳು ಸೇರಿದಂತೆ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿರೋದು ತಾವು ಈಗ ನೋಡ್ತಾ ಇರ್ಬೋದು. ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಹೂವನ್ನು ಕೂಡ ಹಾಕೋದ್ರ ಮೂಲಕ ದೇಶಭಕ್ತರು ತಮ್ಮ ದೇಶಾಭಿಮಾನವನ್ನು ಮಾಡ್ತಾ ಇದ್ದಾರೆ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.